ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ವತಿಯಿಂದ ಶ್ರೀಮನ್ ಮಹಾರಾಜ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪುಣ್ಯಸ್ಮರಣೆಯ ಅಂಗವಾಗಿ ಮಹಾರಾಜರ ಬೃಂದಾವನ ಮನುವನ ನಂಜನಗೂಡು ರಸ್ತೆಯಲ್ಲಿ ಅವರ ಸ್ಮಾರಕಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಿ ಪುಟ್ಟಸೋಮನಹಳ್ಳಿ ಮತ್ತು ಸಂಗಡಿಗರು ಮಹಾರಾಜರ ಹಾಡುಗಳ ಗಾಯನ ಮೂಲಕ ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಎಚ್ ಎಲ್ ಯಮುನಾ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ, ಕೆ ದೀಪಕ್, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಸುಬ್ರಹ್ಮಣ್ಯ ಅರಮನೆ ಮಂಡಳಿ ಸಹಾಯಕ ನಿರ್ದೇಶಕರು, ಸೋಸಲೆ ಸಿದ್ದರಾಜು, ಲೋಕೇಶ್ ಕುಮಾರ್ ಅರಸು ಇನ್ನಿತರರು ಭಾಗಿಯಾಗಿದ್ದರು.
ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ, ರಾಜಾಧಿರಾಜ ರಾಜಗಾಂಭೀರ್ಯ ದೊರೆಯ. ಈ ಭರತ ಖಂಡಕ್ಕೆ ಮಾದರಿ ಮೈಸೂರು ಸಂಸ್ಥಾನ ಸಂಸ್ಥಾನ. ಈ ಎಲ್ಲ ಪ್ರಗತಿಗೆ ನಾಲ್ವಡಿಯವರದ್ದೇ ಶ್ರಮದಾನ ಶ್ರಮದಾನ. ದಿನ ದಿನವೂ ಎಲ್ಲ ಜಾತಿಗಳ ಕೂಡಿ ಪ್ರತಿಗಳಿಗೆಯಲು ನೊಂದವರಿಗೆಲ್ಲ ನೀಡಿ, ಎಲ್ಲರಿಗೂ ನಾಡಿ ಬಹು ಸಾಧನೆ ಮಾಡಿ ಜನರನ್ನು ಕೂಡಿ, ಅಸಾಮಾನ್ಯ ಮಹಾಮಾನ್ಯ ರಾಜ ಋಷಿಯೇ, ಇತಿಹಾಸದಲ್ಲಿ ಮಿನುಗಿದ ತಾರೆಯೇ. ಜನರ ದೊರೆಯೇ, ಜನರ ದೊರೆಯೇ, ಜನರ ದೊರೆಯೇ, ರಾಜಾದಿರಾಜ ರಾಜ ಗಾಂಭೀರ್ಯ ಯದುಕುಲದ ಒಡೆಯ ಮಹಿಷೂರ ದೊರೆಯ. ಅಪ್ರತಿಮ ಧೀಮಂತ ಮಾನವತೆ ನಿಧಿಯೇ, ಮನೆ ಮನೆಗೂ ದೀಪಗಳ ತಂದ ದೊರೆಯೇ. ಸರ್ವದಾ ಸನ್ಮಾನ್ಯರಾದ ರಾಜಋಷಿಯೇ, ರಾಜರ್ಷಿಯೇ, ರಾಜರ್ಷಿಯೇ, ರಾಜಾಧಿರಾಜ ರಾಜಗಾಂಭೀರ್ಯ ಯದುಕುಲದ ಒಡೆಯ ಮಹಿಷೂರ ದೊರೆಯ. ರಾಜ ರಾಜಗಾಂಭೀರ್ಯ ಯದುಕುಲದ ಒಡೆಯ ಮಹಿಷೂರು ದೊರೆಯ. ರಾಜಾಧಿ.
ನಮಗೆ ಏನು ಇವರ ಈಗಿನ ಈಗಿರೋಂಥವ್ರು ಕೂಡ ಸಹಕಾರ ಮಾಡ್ತಾ ಇದ್ದಾರೆ ಅವ್ರ ವಂಶಸ್ಥರು. ಅದರಿಂದ ನಾವು ಈ ಏನು ಪೂಜೆಯ ಕಾರ್ಯಕ್ರಮವನ್ನ ಅವರ ಸ ಏನು ಬೃಂದಾವನದ ಮುಂದೆ ಸಾಂಗವಾಗಿ ನಡ್ಸ್ಕೊಂಡು ಹೋಗೋಕ್ಕೆ, ನಮ್ಮ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಪ್ರತಿದಿನ ನೆನಪು ಮಾಡಬೇಕು. ನಾವು ಹಿಂದೆ ದೇವರು ಅಂತ ಬರೀ ಹಾಡು ಹೇಳೋದ್ರ ಮೂಲಕ ನಾವು ಎಲ್ಲ ಅವ್ರಿಗೆ ಕೈ ಜೋಡಿಸ್ತಿದ್ವಿ. ಆದರೆ ಅವರ ಮನಸ್ಸು ಆ ಥರದ್ದೊಂದು ಒಪ್ಕೊಂಡ್ಬಿಟ್ಟಿದ್ರು ಸಿದ್ದರಾಜು ಮತ್ತು ಟೀಮ್ ಅವರು. ಅವರ ಸಂಗಡಿಗರೆಲ್ಲರೂ ಬಂದು ಅಲ್ಲಿ ಒಂದಷ್ಟು ಹಾಡುಗಳನ್ನ ಹೇಳೋದು, ಅವ್ರನ್ನ ನೆನಪು ಮಾಡೋವಂಥದ್ದು, ಆ ಕೆಲಸ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ, ಮುಂದಕ್ಕೂ ಅದನ್ನ ನಡೆಸ್ತಾ ಹೋಗ್ತೀವಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆ ಥರದ್ದು ಒಬ್ಬರು ನಮ್ಮ ಸ್ನೇಹಿತರು ಸಿದ್ದರಾಜು ಅವ್ರಿಗೆ ನಾನು ಸ್ವಾಗತವನ್ನು ಮಾಡೋದು. ಮಾಡಿ ಸರ್, ನೀವು ಮಾಡಿ ಮಾಡಿ ಸರ್. ಇದೊಂದು ನಮ್ ನಿಮಗೆ ಸಂತೋಷ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಸಂಸ್ಥೆಗೆ ಒಂದು ಗೌರವ ಇದು. ಈ ಥರ ನಾವು ಯಾಕೆ ಅಂದರೆ ಎದುರಿಗೆ ಬೆಳೆದು ಬರಬೇಕು ಅನ್ನೋದು, ಆ ಥರಕ್ಕೆ ನೀವು ಬೆಳೆದಿದ್ದೀರಿ. ಆದ್ರಿಂದ ನಾವು ಅವ್ರ ಎದುರಿಗೆ ಅವ್ರಿಗೊಂದು ಗೌರವ ಮಾಡೋವಂಥದ್ದು. ನಮ್ಮ ಸಂಸ್ಥೆ ಹೆಸರು ಹೇಳಿ. ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ.
ಆಧುನಿಕ ಮೈಸೂರಿನ ನಿರ್ಮಾತೃ ರಾಜಋಷಿ,
ಇದು ಅಲ್ಲಿ ಸರಿಯಾಗಿ ಇರಲಿ.
ಪ್ರಜಾಪ್ರಭುತ್ವದ ಪ್ರಿಯ ಜನಪರ ರಾಜ ಅಂತೇಳಿ ಕರೆಸ್ಕೊಂಡಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸ್ಮರಣೆಯನ್ನು ಇವತ್ತು ಅವರ ಬೃಂದಾವನದಲ್ಲಿ ಮೈಸೂರಿನ ಎಲ್ಲ ಸಮಾನ ಮನಸ್ಕರರು ಇವತ್ತು ಇಲ್ಲಿ ನೆರೆದಿದ್ದೇವೆ. ಬಹುಶಃ ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ಕರ್ನಾಟಕ ಒಕ್ಕಲಿಗರ ವೇದಿಕೆಯ ವಿಕಾಸ ವೇದಿಕೆಯ ಅಧ್ಯಕ್ಷರು ಯಮುನವರು ನಾಲ್ವಡಿಯವರ ಕೊಡುಗೆಗಳ ಬಗ್ಗೆ ಮಾತಾಡಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮನ್ನು ಅಗಲಿ ನೂರ ಅರವತ್ತು ವರ್ಷಗಳು ಕಳೆದಿದೆ. ಆದರೆ ಇವತ್ತಿಗೂ ಕೂಡ ಅವರ ಚಿಂತನೆಗಳ ಮೂಲಕ, ಅವರ ಕೆಲಸದ ಮೂಲಕ, ಅವರ ಕೊಡುಗೆಗಳ ಮೂಲಕ ಅವರು ಮೈಸೂರು ಸಂಸ್ಥಾನದಲ್ಲಿ ಅಜರಾಮರವಾಗಿ ಉಳಿದಿದ್ದಾರೆ, ನಮ್ಮ ನಡುವೆ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಮೈಸೂರಿಗರಾಗಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರಂತಹ ಒಬ್ಬ ರಾಜರನ್ನು ನಾವು ನಾವು ಕಂಡಿರೋಂಥದ್ದು ಈ ಮೈಸೂರು ಸಂಸ್ಥಾನದ ಒಂದು ದೊಡ್ಡ ಸೌಭಾಗ್ಯ. ಯಾಕೆಂದರೆ ರಾಜಪ್ರಭುತ್ವ ಇದ್ದಾಗ್ಯೂ ಪ್ರಜಾಪ್ರಭುತ್ವವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಜನಸಾಮಾನ್ಯರಲ್ಲಿ ಸಮಾನತೆಯನ್ನು ಬಯಸಿ ಅಭಿವೃದ್ಧಿಯನ್ನು ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತು ಎಷ್ಟೋ ಸರ್ಕಾರಗಳು ಮಾಡಲಿಕ್ಕಾಗ್ದಿರೋಂಥ ಕೆಲಸವನ್ನು, ಎಷ್ಟೋ ರಾಜರುಗಳು ಮಾಡಲಿಕ್ಕಾಗ್ದಿರೋಂಥ ಕೆಲಸಗಳನ್ನು ಇವತ್ತು ಮಾಡಿ ಅವರು ನಮ್ಮ ನಡುವೆ ಅಗಲಿದ್ದಾರೆ. ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮೆಲ್ಲರಿಗೂ ಕೂಡ ಆದರ್ಶ, ನಮ್ಮೆಲ್ಲರಿಗೂ ಕೂಡ ಮಾದರಿ. ಅವರ ಕನಸುಗಳನ್ನು ನಾವು ಸದಾಕಾಲ ಸ್ಮರಿಸ್ತಾ ಅವರ ಯೋಚನೆಯ ಹಾದಿಯಲ್ಲಿ ನಾವು ಹೋದರೆ ಮೈಸೂರು ಒಂದು ಮಾದರಿ ಮೈಸೂರು ಅಂತ ಏನು ಅನ್ಸ್ಕೊಂಡಿದ್ದೀವಿ ಅದನ್ನು ಉಳ್ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಒಂದು ಬೇಸರದ ಸಂಗತಿ ಅಂತ ಹೇಳಿದ್ರೆ, ನಾನು ಪ ಪತ್ರಕರ್ತರನ್ನಾಗಿ ನೋಡಿ, ಕೆಲವೇ ಸಂಘಟನೆಗಳು ಬಹುಜನ ಚಳುವಳಿಯಲ್ಲಿರುವಂಥ ಸಿದ್ದರಾಜ್ ಅವರಾಗಿರ್ಬೋದು, ಯಮುನವರಾಗಿರ್ಬೋದು, ಅಥವಾ ನಮ್ಮ ಅರಮನೆ ಮಂಡಳಿಯ ಸಹಾಯಕ ನಿರ್ದೇಶಕರು ಸುಬ್ರಹ್ಮಣ್ಯ ಅಂತವರಾಗಿರ್ಬೋದು, ಇಂಥವರು ಈ ದಿನಗಳನ್ನು ನೆನಪಲ್ಲಿ ಇಟ್ಕೊಂಡು ಎಲ್ಲರೂ ನೆನಪಲ್ಲಿ ಇಟ್ಕೋಬೇಕಾದಂಥ ದಿನ ಇದು. ಮೈಸೂರಿಗರೆಲ್ಲರೂ ಕೂಡ ನೆನಪಲ್ಲಿ ಇಟ್ಕೊಳ್ಬೇಕಾದಂಥ ದಿನ. ನಾವು ಹೇಗೆ ನಮ್ಮ ತಂದೆ ತಾಯಿಯ ಜನ್ಮ ಮತ್ತು ಮರಣದ ದಿನಾಂಕವನ್ನು ನೆನಪಿಟ್ಕೋತೀವಿ, ನಮ್ಮ ಪೂರ್ವಜರ ಜನ್ಮ ಮತ್ತು ಮರಣದ ದಿನಾಂಕವನ್ನು ನೆನಪಿಟ್ಕೊಂಡು ಅವರ ಸ್ಮರಣೆ ಮಾಡುವಂಥ ಕೆಲಸಗಳನ್ನ ಮಾಡ್ತೀವಲ್ಲ, ಅಷ್ಟೇ ಸಮಾನವಾಗಿ ನಾವು ನಾಲ್ವಡಿಯವ್ರನ್ನ ಮಾಡಿ, ಯಾಕಂದರೆ ಅವರು ನಾಲ್ವಡಿಯವರು ನಮಗೆ ಹಿರಿಯ ಅಜ್ಜ ಇದ್ದಂಗೆ, ಮೈಸೂರು ಮೈಸೂರು ಸಂಸ್ಥಾನಕ್ಕೆ ಹಿರಿಯ ಅಜ್ಜ ಇದ್ದಂಗೆ ಅವರು. ಅವರು ನಮ್ಮ ಪೂರ್ವಜರ ಪಟ್ಟಿಯಲ್ಲಿ ಮೇಲ್ಪಂಕ್ತಿಲಿ ಬರೋಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಹಾಗಾಗಿ ನಮ್ಮ ನಾವೆಲ್ಲರೂ ಕೂಡ ಮೈಸೂರಿಗರು ಈ ದಿನವನ್ನು ನೆನೆಸ್ಕೊಂಡು ಇಲ್ಲೇ ಬಂದು ಮಾಡಬೇಕು ಅಂತೇನಿಲ್ಲ, ಅವರ ಮನೆಗಳಲ್ಲೇ ಅವ್ರಿಗಾಗಿ ಒಂದು ಸ್ಮರಣೆಯನ್ನು ಮಾಡಿದರೆ ಬಹುಶಃ ಅವರ ಕಂಡಂಥ ಕನಸು, ಅವ್ರು ಪಟ್ಟಂಥ ಕನಸು ಸಾರ್ಥಕ ಆಗ್ತದೆ. ಅವರ ಆ ಪ್ರಜಾಪ್ರಭುತ್ವ ವಾದ ಇದೆಯಲ್ಲ, ಅದು ಇವತ್ತಿಗೂ ಕೂಡ ಜೀವಂತವಾಗಿ ಇರಬೇಕು ಅಂತಂದರೆ ಸ್ವತಂತ್ರ ಪೂರ್ವದಲ್ಲಿ ಅವ್ರು ಹಾಕಿಕೊಟ್ಟಂಥ ಆ ಪ್ರಜಾಪ್ರಭುತ್ವದ ಪರವಾದಂಥ ಒಂದು ಬುನಾದಿ ಅಂತಂದು ಹೇಳಲಿಕ್ಕೆ ಬಯಸ್ತೇವೆ. ಈ
ಇವತ್ತು ನಮ್ಮ ನಾಲ್ವಡಿ ಮಹಾರಾಜರವರ ಪುಣ್ಯ ಸ್ಮರಣೆಯ ದಿನ. ಈ ಪುಣ್ಯ ಸ್ಮರಣೆ ದಿನ ನಾವು ಪ್ರತಿ ವರ್ಷ ಇಲ್ಲಿ ಸೇರಿ ಸಿದ್ದರಾಜು ಅವರ ತಂಡದಿಂದ ನಾವು ಆ ಹಾಡುಗಳನ್ನು ಕೇಳಿದ್ರೆ ವರ್ಷ ಪೂರ್ತಿ ನಾವು ಆ ಹಾಡುಗಳನ್ನ ಮೆಲುಕಾಕ್ತಾ ಇರ್ತೀವಿ. ಯಾಕಂತ ಹೇಳಿದ್ರೆ ಅವರ ಒಂದು ಆ ಸಂಗಡಿಗರು ಆ ಹಾಡನ್ನು ನಮಗೆ ಮೈ ರೋಮಾಂಚನಗೊಳ್ಳೋ ರೀತಿ ಅವರು ಹಾಡುಗಳನ್ನು ಹೇಳ್ತಾರೆ. ಇಲ್ಲಿ ಇವಾಗ ಈಗಾಗಲೇ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ದೀಪಕ್ರವರು ಸವಿವರವಾಗಿ ಎಲ್ಲವನ್ನ ತಿಳಿಸ್ಕೊಟ್ರು ಮೈಸೂರಿಗರಿಗೆ. ನನಗೂ ಕೂಡ ನಾನು ಮೈಸೂರು ಅರಮನೆ ಮಂಡಳಿ ಉಪನಿರ್ದೇಶಕನಾಗಿ ಕರ್ತವ್ಯ ಮಾಡಬೇಕಾದ್ರೆ ಹಲವಾರು ಬಾರಿ ಬೆಂಗಳೂರಿಗೆ, ಡೆಲ್ಲಿಗೆ ಎಲ್ಲ ಹೋದಾಗ ನೀವೆಲ್ಲಿ ಇರೋದು, ಮೈಸೂರಲ್ಲ, ನಿಮ್ಗೇನು ಬಿಡ್ರಪ್ಪ, ನಾಲ್ವಡಿ ಮಹಾರಾಜರು ಅಲ್ಲಿ ದೊಡ್ಡ ದೊಡ್ಡ ಪಾರ್ಕು, ದೊಡ್ಡ ದೊಡ್ಡ ರಸ್ತೆಗಳು ಅವುಗಳನ್ನೆಲ್ಲ ಮಾಡಿದ್ದಾರೆ, ನಮ್ಮ ಸ್ಟೇಟ್ ಥರ ಅಲ್ಲ, ನಮ್ಮ ಜಿಲ್ಲೆಗಳ ಥರ ಅಲ್ಲ ಅಂತ ಹೇಳಿ ನೆನೆಸ್ಕೋತಾರೆ. ಸೊ ಇವತ್ತು ಅವರು ಕೂಡ ಅಲ್ಲಿ ನೆನೆಸ್ಕೋಬೇಕಾದ್ರೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ನಾಲ್ವಡಿ ಮಹಾರಾಜರು ಹಾಕಿಕೊಟ್ಟಂಥ ಬುನಾದಿ. ನಮಗೆ ಇಲ್ಲಿ ಹೇಗಿರಬೇಕು, ಯಾವ ರೀತಿ ಒಂದು ಸಮಾಜವನ್ನು ನಡೆಸ್ಕೊಂಡು ಹೋಗಬೇಕು, ಯಾವ ರೀತಿ ಇಲ್ಲಿ ಮುನ್ನಡೆಬೇಕು ಅಂತ ನಮಗೆಲ್ಲ ಒಂದು ಮಾರ್ಗದರ್ಶನವನ್ನು ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ. ಆದ್ರಿಂದ ಕೂಡ ಇವತ್ತು ಮೈಸೂರಿಗೆ ಬೇರೆ ಊರಿಂದ ಬಂದಂಥವ್ರು ಕೂಡ ಮೈಸೂರಲ್ಲೇ ನಾನು ನೆಲೆಸ್ತೀನಿ ಟ್ರಾನ್ಸ್ಫರ್ ಆಗಿ ಬಂದರೆ ಅಂತ ಹೇಳೋಕ್ಕೆ ಕಾರಣ ಅದಕ್ಕೆ ನಾಲ್ವಡಿ ಮಹಾರಾಜರು. ಅವರು ಇವತ್ತು ಮೈಸೂರನ್ನ ಆ ಮಾದರಿಯಲ್ಲಿ ಇವತ್ತು ಅರಮನೆ ಕಟ್ಟಿದ್ದಾರೆ. ಅರಮನೆ ಕಟ್ಟಿದಾಗಲೇ ಅವರು ಅಲ್ಲಿ ರೈನ್ ಹಾರ್ವೆಸ್ಟ್ ಮಾಡಿದ್ದಾರೆ. ಅಂದರೆ ನೂರು ವರ್ಷದ ಹಿಂದೆ ಅವ್ರ ವಿಷನ್ನು ಮೈಸೂರು ಬಗ್ಗೆ ಯಾವಾಗಿತ್ತು ಅಂತ. ಎಪ್ಪತ್ತೆರಡು ಎಕರೆ ಪ್ರದೇಶದಲ್ಲಿ ಎಲ್ಲೇ ನೀರು ಬಿದ್ದರೂ ಕಲ್ಯಾಣಿ ಅನ್ನೋ ಜಾಗಕ್ಕೆ ಹೋಗಿ ಸೇರೋ ಥರ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅವ್ರ ತಾಯಿಯವ್ರನ್ನ ನಾವು ಮೂಲ ನೆನೆಸ್ಕೋಬೇಕು, ವಾಣಿವಿಲಾಸ ಸನ್ನಿಧಾನ ಅವರ ಅವ್ರ ಮಾರ್ಗದರ್ಶನ, ಅವರು ಸತತವಾಗಿ ನಮ್ಮ ಜಿಲ್ಲೆ, ರಾಷ್ಟ್ರ, ರಾಜ್ಯಕ್ಕೋಸ್ಕರ ಅವರು ಯಾವ ರೀತಿ ಪರಿಶ್ರಮವನ್ನು ವಹಿಸ್ತಾ ಇದ್ರು, ಅವರು ಒಂದು ಕನ್ನಂಬಾಡಿ ಕಟ್ಟಬೇಕಾದ್ರಾಗಲಿ, ಅವರು ಪಟ್ಟಂಥ ಪರಿಶ್ರಮವನ್ನಾಗಲಿ, ಅವರು ಸಮಾಜವನ್ನು ಮೇಲೆತ್ಕೋಬೇಕಾದ್ರೆ ಅವರು ತೆಗೆದುಕೊಂಡ ನಿರ್ಣಯಗಳನ್ನಾಗಲಿ ನಾವು ಅದನ್ನೆಲ್ಲ ನೆನೆಸ್ಕೋತಾ ಅವ್ರ ಪುಣ್ಯ ಸ್ಮರಣೆ ದಿನ ದೇವರು ನಮಗೆ ಇಲ್ಲಿ ಬಂದು ಸೇರೋ ಥರ ಒಂದು ಸೌಭಾಗ್ಯವನ್ನು ಕೊಟ್ಟಿದ್ದಾನೆ. ಸೊ ಈ ಪುಣ್ಯ ಸ್ಮರಣೆಯನ್ನು ನಮ್ಮ ದೀಪಕ್ ಜಿ ಮತ್ತು ಯಮುನಾ ಅವ್ರು ಹೇಳೋ ಥರ ಎಲ್ಲರೂ ಕೂಡ ಮೈಸೂರಿಗರಾಗಿ ಎಲ್ಲರೂ ಆಚರಿಸ್ಬೇಕು. ಈಗ ವಾಣಿವಿಲಾಸ ಸನ್ನಿಧಾನವನ್ನು ಏನು ಮಾರ್ಗಪಂಕ್ತಿ ಹಾಕೊಟ್ರು ಅದನ್ನು ಪ್ರಮೋದಾದೇವಿ ಒಡೆಯರವರು ಆಚರಣೆ ಮಾಡ್ಕೊಂಡು ಬರ್ತಾ ಇರೋ ಥರ ನಮ್ಮ ಮೈಸೂರಿಗರ ನಾವು ಎಲ್ಲರೂ ಕೂಡ ನಮ್ಮ ತಂದೆ ತಾಯಿಗಳನ್ನ ನೆನೆಸ್ಕೊಳ್ತೀವಲ್ಲ, ಅದೇ ಥರ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರನ್ನ ನೆನೆಸ್ಕೊಂಡು ಇವತ್ತು ನಾವು ಕುಡಿಯೋ ನೀರಾಗಲಿ, ಇವತ್ತು ನಾವು ಉಪಯೋಗಿಸ್ತಿರೋ ಕರೆಂಟ್ ಆಗಲಿ, ನಮ್ಗೆ ಏನೇ ಆಗ್ತಾ ಇದೆ ಅಂದರೆ ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಬ್ಬ ಮುಖ್ಯ ಯೋಜನೆಗಳ ಕಾರಣ ಅಂತ ಈ ಸಮಯದಲ್ಲಿ ಹೇಳ್ತಾ ಈ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿರೋದು ನಮ್ಮ ಸೌಭಾಗ್ಯ ಅಂತ ನಾನು ಹೇಳ್ತೇನೆ.